ಟಿ ನರಸೀಪುರ ತಾಲೂಕಿನ ನಾರಾಗ್ಯತನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಸದ್ಯ ಚುನಾವಣೆಯಲ್ಲಿ ಸಂಘದ ಅಧ್ಯಕ್ಷರಾಗಿ ನಟರಾಜು, ಉಪಾಧ್ಯಕ್ಷರಾಗಿ ಮಂಜುಳಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇವರಿಬ್ಬರನ್ನು ಹೊರತುಪಡಿಸಿ ಇನ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆ ಅಧಿಕಾರಿ ಸಿಡಿಒ ರಾಜಣ್ಣ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ನಟರಾಜು ಮಾತನಾಡಿ, ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಮಂಡಳಿಯಿಂದ ಹಾಲು ಉತ್ಪಾದಕರಿಗೆ ಎಲ್ಲಾ ಸೌಲಭ್ಯವನ್ನು ಸಿಗುವಂತೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆ ನೀಡಿದರು.
86ನೇ ಇಸ್ವಿಲಿ ಸ್ಥಾಪನೆಯಾಗಿ ಇಲ್ಲಿವರೆಗೂ ಸಹ ಸಂಘ ಅವಿರತವಾಗಿ ನಡ್ಕೊಂಡು ಬಂದಿರ್ತದೆ. ಸುಮಾರು 30 ವರ್ಷಗಳ ನಂತರ ಈ ಸಂಘಕ್ಕೆ ಒಂದು ನೆಲೆಯನ್ನ ಕಂಡು ಕಳೆದ ವರ್ಷ ಬಹಳ ಮೈಮೂಲಿ ಎಲ್ಲ ನಿರ್ದೇಶಕರ ಸಹಕಾರದಿಂದ ಸುಂದರವಾದ ಕಟ್ಟಡವನ್ನ ನಾವು ಸ್ಥಾಪನೆ ಮಾಡಿ ಹೋದ ವರ್ಷನೂ ಸಹ ಎಲ್ಲ ನಿರ್ದೇಶಕರ ಉಪಸ್ಥಿತಿಯಲ್ಲಿ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ದಿನ ಈ ತರ ನಡ್ಕೊಂಡ್ ಬಂದಿದೆ. ಈ ಸರಿ ಚುನಾವಣೆಯಲ್ಲೂ ಸಹ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯಗಳಿಲ್ಲದೆ ಒಟ್ಟಾಗಿ ಊರೆಲ್ಲ ಸೇರ್ಕೊಂಡು ಚುನಾವಣೆ ಮಾಡಬಾರ್ದು, ಸಂಘಕ್ಕೆ ಕಳೆದ ಸಾರಿ ಬಿಲ್ಡಿಂಗ್ ಕಟ್ಟಿದೀವಿ, ಸಂಘಕ್ಕೆ ನಷ್ಟ ಆಗ್ಬಾರ್ದು ಅಂತೇಳಿ ಅವಿರೋಧವಾಗಿ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಟ್ಟು ಎಲ್ಲ ಹಾಲು ಉತ್ಪಾದಕರು ಸಹ ನಮ್ಗೆ ಸಹಕಾರ ನೀಡಿರ್ತಾರೆ. ಅವರಿಗೆ ನಾನು ಈ ಮುಖೇನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲೂ ಸಹ ಎಲ್ಲಾ ರೀತಿಯಲ್ಲೂ 11 ನಿರ್ದೇಶಕರಿಗೂ ಸಹ ಸಹಕಾರ ನೀಡಿ ಇವತ್ತು ಅವಿರೋಧವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಮಾಡಿದ್ದೀವಿ. ಅಂದ್ರೆ ನಮ್ಮ ಸಹಕಾರ ಎಲ್ಲರೂ ಸಹಮತದಲ್ಲಿ ಇಟ್ಕೊಂಡು ಊರಲ್ಲಿ ಎಲ್ಲ ಭಿನ್ನಾಭಿಪ್ರಾಯ ಇಲ್ಲದೆ ಸಹಕಾರವಾಗಿ ಇವತ್ತು ನಮ್ಮ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇದು ಮುಂದೆ ನಡೀಲಿ, ಅಭಿವೃದ್ಧಿ ಪಥದಲ್ಲಿ ನಡೀಲಿ ಅಂತೇಳಿ ನಾನಾದ್ರು ಭಾವಿಸ್ತೇನೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ಡೈರಿ ಗುರುಮೂರ್ತಿ ಅವರು ಇದಕ್ಕೆ ಪ್ರಮುಖ ಕಾರಣಕರ್ತರಾಗಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಇವತ್ತು ಈ ಎಲ್ಲ ಒಂದು ಪ್ರಕ್ರಿಯೆಗಳನ್ನ ಮಾಡಿಕೊಂಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಸಾಷ್ಟಾಂಗ ಪ್ರಣಾಮಗಳನ್ನ ನಾನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಎಲ್ಲ ಮುಖಂಡ ಬಂಧುಗಳಿಗೂ, ಯುವ ಮಿತ್ರರಿಗೂ ಹಾಗೂ ಹಾಲಿನ ಡೈರಿನ ಎಲ್ಲ ನಿರ್ದೇಶಕರುಗಳಿಗೂ ಸಹ ಅಭಿನಂದನೆಗಳನ್ನ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟಂತ ನಮ್ಮ ರಾಜಣ್ಣ ಸಾಹೇಬರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಕರ್ತ ಮಿತ್ರರು ಸಹ ಎಲ್ಲಾ ರೀತಿಯಲ್ಲೂ.